ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಒಂದು ಪ್ರೋಮೋ ರಿಲೀಸ್ ಆಗಿದೆ ಸ್ನೇಹಿತರೆ. ಆ ಪ್ರೋಮೋದಲ್ಲಿ ಈಗಾಗಲೇ ಹೇಳಿರುವಂತೆ ಕೀರ್ತಿಯ ನಾಟಕ ಬಯಲು ಮಾಡಲು ಈಗಾಗಲೇ ಸುಪ್ರೀತಾ ಹೊರಟಿದ್ದಾಳೆ ಅಂತಲೇ ಹೇಳ್ಬೋದು. ಅಂದರೆ ಸ್ನೇಹಿತರೆ, ಈಗಾಗಲೇ ಕೀರ್ತಿಯ ವಿಚಾರವಾಗಿ ಕೀರ್ತಿಗೆ ಮೈಂಡ್ ಸ್ವಲ್ಪ ಹಾಳಾಗಿರುವುದರಿಂದ ಅವಳು ಇದೇ ರೀತಿ ಆಡ್ತಿದ್ದಾಳೆ ಮತ್ತು ಮಗು ರೀತಿಯ ವರ್ತನೆ ಮಾಡುತ್ತಿದ್ದಾಳೆ ಅಂತ ಮನೆಯವರೆಲ್ಲರೂ ಕೂಡ ಅಂದುಕೊಂಡಿದ್ದಾರೆ. ಇದೇ ವಿಚಾರವಾಗಿ ಈಗಾಗಲೇ ವೈಷ್ಣವ್ ಹೋಗುವ ಜಾಗವನ್ನೆಲ್ಲ, ಅಂದರೆ ಗುಪ್ತವಾಗಿ ಎಲ್ಲೆಲ್ಲಿಗೂ ಹೋಗ್ತಾನೆ ಎಂಬುದನ್ನು ತಿಳಿದುಕೊಂಡಿರುವಂತಹ ಲಕ್ಷ್ಮಿಯ ವಿಚಾರವಾಗಿ ತುಂಬಾ ಅಧ್ಯಯನ ಮಾಡಿರುವಂತಹ ಕೀರ್ತಿ ಎಲ್ಲವನ್ನ ಅಬ್ಸರ್ವ್ ಮಾಡಿ ಈ ಥರ ನಾಟಕ ಮಾಡ್ತಿದ್ದಾಳೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತಿದೆ. ಆದರೆ ಸ್ನೇಹಿತರೆ, ಈಗ ಆ ನಾಟಕ ಬಯಲು ಮಾಡೋ ಒಂದು ಸನ್ನಿವೇಶ ಈ ಪ್ರೋಮೋದಲ್ಲಿ ತಿಳಿಸಲಾಗಿದೆ ಸ್ನೇಹಿತರೆ. ಅದೇನಪ್ಪ ಅಂದರೆ, ಯಾವುದೋ ಒಂದು ವಿಚಾರಕ್ಕೆ ಈಗಾಗಲೇ ಹೋಟೆಲ್ಗೆ ಬಂದಿರುವಂತಹ ವೈಷ್ಣವ್ ಈ ಡಾಕ್ಟರ್ ಶರ್ಮಾ ಅನ್ನುವವರನ್ನು ಭೇಟಿ ಮಾಡೋಕ್ಕೆ ಬಂದಿದ್ದಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿಗೆ ಅವರ ಮಗಳಾದಂತಹ ಅವರು ಬಂದಿದ್ದಾರೆ ಮತ್ತು ವೈಷ್ಣವನ್ನು ನೋಡಿ ಅವರು ತುಂಬ ಆತ್ಮೀಯತೆಯಿಂದ ಅವರ ಮೈಕೈಯನ್ನು ಮುಟ್ಟಿ ಮಾತನಾಡಿಸುತ್ತಿದ್ದಾರೆ. ಅಂದರೆ ಸ್ನೇಹಿತರೆ, ಈಗಾಗಲೇ ಇವರನ್ನು ಫಾಲೋ ಮಾಡುತ್ತಿರುವಂತಹ ಕೀರ್ತಿ ಅವರ ಕಾರಿನ ಡಿಕ್ಕಿಯಿಂದ ಬಂದು ಈಗಾಗಲೇ ಕ್ಯಾಂಟೀನ್ನ ಒಳಗಡೆ ಬಂದು ಕುಂತಿದ್ದಾಳೆ ಮತ್ತು ಇವರು ಮಾಡುವಂತಹ ರೀತಿಯನ್ನು ಅಬ್ಸರ್ವ್ ಮಾಡ್ತಿದ್ದಾಳೆ ಅಂತಲೇ ಹೇಳ್ಬೋದು. ಮತ್ತು ಮೈಕೈಯನ್ನು ಮುಟ್ಟಿ ಮಾತನಾಡಿಸುತ್ತಿರುವ ಸಂದರ್ಭದಲ್ಲಿ ಏಕೆ ಏಕೆ ಬಂದು ಆ ಹುಡುಗಿಯನ್ನು ಜೋರಾಗಿ ತಳ್ತಾಳೆ. ತಳೆದಾಗ ಕೂಡ ಈ ವೈಷ್ಣವ್ಗೆ ಕೂಡ ಈ ಕೀರ್ತಿಯ ಈ ರೀತಿಯ ವರ್ತನೆಯನ್ನು ನೋಡಿ ತುಂಬಾ ಶಾಕ್ ಆಗುತ್ತೆ. ಮತ್ತೊಂದು ಕಡೆ ಈಗಾಗಲೇ ಸುಪ್ರೀತಾಗೆ ಕೀರ್ತಿ ತುಂಬಾ ನಾಟಕ ಮಾಡ್ತಿದ್ದಾಳೆ ಅಂತ ಅನಿಸ್ತಿದೆ. ಮತ್ತೊಂದು ಕಡೆ ಈ ವಿಚಾರವನ್ನು ಈಗಾಗಲೇ ಲಕ್ಷ್ಮಿಗೆ ಹೇಳಲು ಹೊರಟಿದ್ದಾಳೆ ಮತ್ತು ಲಕ್ಷ್ಮಿಗೆ ಹೇಳ್ತಿದ್ದಾಳೆ. ಆದರೆ ಲಕ್ಷ್ಮಿ ಕೂಡ ಈ ವಿಚಾರವನ್ನು ನಂಬಲು ಸಿದ್ಧವಾಗಿಲ್ಲ. ಅವಳು ಈಗಾಗಲೇ ಮೈಂಡ್ಸೆಟ್ಟು ಸ್ವಲ್ಪ ಅಪ್ಸೆಟ್ ಆಗಿ ಮಗು ಥರ ವರ್ತನೆ ಮಾಡ್ತಿದ್ದಾಳೆ, ನೀವು ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳ್ತಿದ್ದಾಳೆ. ಆದರೆ ಇದನ್ನು ಸುಪ್ರೀತಾ ಈಗಾಗಲೇ ನೀನು ಎಲ್ಲವನ್ನ ಅರ್ಥ ಮಾಡ್ಕೊಳ್ತೀಯ ಮತ್ತು ನಿನ್ನ ಒಳ್ಳೆತನ ನಿನಗೆ ಮುಳುವಾಗಬಾರ್ದು ಅಂತ ಈ ರೀತಿ ಎಲ್ಲ ಹೇಳ್ತಿದ್ದೀನಿ ಅಂತ ಸುಪ್ರೀತಾ ಲಕ್ಷ್ಮಿಗೆ ಹೇಳ್ತಿದ್ದಾಳೆ ಸ್ನೇಹಿತರೆ. ಇದೇ ವಿಚಾರವನ್ನು ಇಟ್ಟುಕೊಂಡು ಈಗಾಗಲೇ ವೈಷ್ಣವ್ಗೆ ಕಾಲ್ ಮಾಡುತ್ತಿರುವಂತಹ ಲಕ್ಷ್ಮಿ ವೈಷ್ಣವ್ ಕಾಲ್ ರಿಸೀವ್ ಮಾಡ್ತಾನೆ. ರಿಸೀವ್ ಮಾಡಿ, ರೀ ಎಲ್ಲಿದ್ದೀರಾ, ಕೀರ್ತಿ ಕಾಣಿಸ್ತಿಲ್ಲ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅಯ್ಯೋ ಲಕ್ಷ್ಮಿ, ಈಗಾಗಲೇ ಕೀರ್ತಿ ನನ್ನ ಜೊತೆಲೇ ಇದ್ದಾಳೆ ಅಂತ ವೈಷ್ಣವ್ ಹೇಳ್ತಾನೆ. ಆ ಹೇಳಿದ ತಕ್ಷಣ ತುಂಬಾ ಶಾಕ್ ಆಗುತ್ತೆ ಈ ಲಕ್ಷ್ಮಿಗೆ. ಆಗ ಏನು ಮಾಡ್ತಿದ್ದಾಳೆ ಅಲ್ಲಿ ಅಂತ ಹೇಳಿದಾಗ, ಇಲ್ಲ ನನ್ನ ಜೊತೆಲಿ ಏನೋ ವಿಷಯ ಇತ್ತು, ನಾನು ಮಾತಾಡೋಕ್ಕೆ ಬಂದಿದ್ದೆ, ಇಲ್ಲಿ ಈ ಥರ ಎಲ್ಲ ಮಾತಾಡ್ತಿದ್ದಾಳೆ ಅಂತ ಹೇಳ್ತಿರ್ತಾರೆ. ಮತ್ತು ಮೊದಲ ಥರ ಆಡ್ತಿದ್ದಾಳೆ ಅಂತ ಹೇಳ್ತಿರ್ತಾರೆ. ಯಾಕೆಂದರೆ ಈಗಾಗಲೇ ಆ ಹುಡುಗಿಯ ಜೊತೆಯ ವರ್ತನೆಯನ್ನು ಕಂಡು ಗಾಬರಿಗೊಂಡಂಥ ವೈಷ್ಣವ್ಗೆ ಕೀರ್ತಿ ಹೇಳಿದ್ದು, ನಮ್ಮದು ಏಳೇಳು ಜನ್ಮದ ಸಂಬಂಧ, ನಮ್ಮನ್ನು ಯಾರೂ ಕೂಡ ಬೇರೆ ಮಾಡೋಕ್ಕಾಗಲ್ಲ ಮತ್ತು ಈ ಹುಡುಗಿ ಮೈಕೈಯಲ್ಲೇ ಮುಟ್ಟಿ ಮಾತನಾಡಿಸುವುದು ನನಗೆ ಸ್ವಲ್ಪವೂ ಇಷ್ಟವಿಲ್ಲ, ಅಂತ ಹೇಳ್ತಿದ್ದಾಳೆ. ಈ ವಿಚಾರವನ್ನು ಈಗಾಗಲೇ ಲಕ್ಷ್ಮಿಗೆ ವೈಷ್ಣವ್ ತಿಳಿಸುತ್ತಿದ್ದಾನೆ ಮತ್ತು ಈ ವೈಷ್ಣವ್ ತಿಳಿಸಿದ ವಿಚಾರ ಮತ್ತು ಸುಪ್ರೀತಾ ಹೇಳಿರುವ ವಿಚಾರ ಎರಡು ಸಾಮ್ಯತೆ ಇರುವುದರಿಂದ ಮತ್ತೊಮ್ಮೆ ಕೂಡ ಶಾಕ್ಗೆ ಒಳಗಾಗಿದ್ದಾಳೆ ಈ ಲಕ್ಷ್ಮಿ. ಇದೇ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಈ ಧಾರಾವಾಹಿ ಯಾವೆಲ್ಲ ರೀತಿಯ ತಿರುವುಗಳನ್ನು ಪಡೆದುಕೊಳ್ಳುತ್ತದೆ ಎಂಬುದನ್ನು ಈ ಕುತೂಹಲಕಾರಿ ಸಂಚಿಕೆಗಳನ್ನು ನೀವು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.